ಹುಲಿ ಕಾಣಿಸ್ಕೊಂಡಿದೆ. ಒಬ್ಬ ರೈತ ಏನೋ ಹಸು ಮೇಯಿಸುವಂಥ ಸಂದರ್ಭದಲ್ಲಿ ನೋಡಿದ್ದು. ತಕ್ಷಣ ಅರಣ್ಯ ಇಲಾಖೆಗೆ ತಿಳಿಸಿ ನಾವು ಕೂಡ ಸಂಘಟನೆ ಮುಖಾಂತರ ಬಂದಿದ್ದೀವಿ ಸಂಪಿಗೆಪುರಕ್ಕೆ. ನೋಡೋಣ ಅರಣ್ಯ ಇಲಾಖೆದವ್ರೀಗ.
ಇದೆಯಾ ಅದುವೇ.
ಏ ಬರ ಬರ ಇಲ್ಲ ರೌಂಡ್.
ಯಾಕೆ ಈ ಕೆಲಸ ಮಾಡ್ಲಿಲ್ಲ ನೀವು? ಈಗ ಯಾಕೆ ಮಾಡ್ತಿದ್ದೀರಿ? ಈಗ ಫಸ್ಟ್ ಮಾಡಬೋದಾಗೈತಲ್ಲ ಈ ಕೆಲಸ ನೀವು.
ಯಾರು ಕೇಳಲ್ಲ ಅಂತ.
ಯಾರು ಕೇಳೋದಿಲ್ಲ, ನಾವು ಸುಮ್ನೆ ಹಾಗೆ ನೋಡ್ಕೊಂಡ್ ಬರ ನೋಡ್ಕೊ ಬನ್ನಿ ಅಂತ ಕಳಿಸಿದಿರಾ. ಹುಲಿ ಇದೆ ಅಂತ ಹೇಳಿ ನೋಡ್ಕೊಂಡ್ ಈ ಹುಲಿ ಇರೋದನ್ನ ನೋಡ್ಕೊ, ಬೇರೆ ಜನಗಳು ಹೋಯ್ತಿರ್ಲ ನೋಡ್ಕೊ ಬನ್ನಿ.
ಏನ್ ಡ್ರೋನ್ ಯಾವತ್ತು ನೀವು ಕಳ್ಸೋದು? ಡ್ರೋನ್ ಚಾರ್ಜ್ ಇದ್ದಿಲ್ವ ಫಸ್ಟ್ ಅದ್ ನೋಡಿ ನೀವು. ಯಾವತ್ತು ನೀವು ಡ್ರೋನ್ ಕಳ್ಸೋದು? ನಾಲ್ಕು ಗಂಟೆ ಆಯ್ತು ಬದುಕುತ್ತದೆ ಟೈಮು.
ಏನ್ ಆರ್ ಎಫ್ ಏನ್ ಹೇಳಿರೋದು ಅಂತ ಹೇಳಿದ್ರೆ ಹುಲಿನ ಹಿಡೀರಿ ಅಂತ ಕಳಿಸಿರೋದಲ್ವಾ? ಕೇಳ್ಬೇಕು ನೀವು ಅವ್ರನ್ನೇ. ಸರ್, ಈಗ ನಾವು ಹೋಗೋದು ಹುಲಿ ಇರ್ತದ ಅಲ್ಲಿ, ಹಿಡಿಯದ ಅದು ಓಡಿಸ್ಬಿಡೋದು ಅಂತ ಕೇಳ್ಬೇಕು ನೀವು.
ಇಂಗ್ಲೋಡಿ ಗ್ರಾಮದಲ್ಲಿ ಅಟ್ಯಾಕ್ ಮಾಡ್ತಲ್ವಾ ಸರ್? ಅದು ಹುಳಿ ಹಿಡಿಯಕ್ಕೆ ನಿಮ್ಗೆ ಆರ್ಡರ್ ಆಗಿದೆ ಅಲ್ವಾ? ಅದು ಇದೆ ಸರಿ, ಅದು ಮು- ಇದು ಮಾಹಿತಿ ಇದೆ ನಿಮ್ಗೆ, ಸರಿ ಆಯ್ತು.
ಸರ್, ಅವರು ಏಳು ಗಂಟೆಗೆ ಬರ್ತೀನಿ ಅಂತ ಹೇಳಿ ಸರ್ ಊರಿಂದ, ಬಟ್ ಇನ್ನೂ ಬಂದಿಲ್ಲ ಅನ್ನೋಗಿದೆ ಸರ್. ಅದಕ್ಕೆ ಅವ್ರು ಎಸ್ ಎಫ್ ಅವರು ಸ್ಪಾಟ್ ನಮ್ ಕಳಿಸಿದ್ರು ಸರ್. ಸ್ಪಾಟ್ಗೆ ಹೋಗಿ ಅಂದ್ರು, ಸ್ಪಾಟ್ ಬಂದಿಲ್ಲ ಸರ್.
ನಾನು ಅದೇ ಅದೇ ಕೇಳ್ತಿರೋದು ಇವಾಗ.
ಅದೇ ಡ್ರೋನು ಅದೇ ತರ್ಸ್ಬೇಕು ಸರ್ ಈಗ.
ಕೇಳ್ತೀನಿ ಕೇಳ್ತೀನಿ.
ನಾವು ಇಲ್ಲಿ ಬೆಟ್ಟದ ಯಾವ್ದು? ಅಲ್ಲೊಂದ್ ಮೊದಲು ಯಾವ್ದು ಸರ್ ಅದು? ಮಾದಾಪಟ್ಟಣಕ್ಕೆ ಬೋನ್ ಹಾಕಕ್ ಹೋಗಿದ್ವಿ ಸರ್. ಮಾದಾಪಟ್ಟಣಕ್ಕೆ ಬೋನ್ ಯಾರು ಇವ್ರು ಫೋನ್ ಮಾಡಿದ್ರು.
ಫೋನ್ ರಿಸೀವ್ ಮಾಡಿಲ್ಲ.
ಯಾರ ನಂಬರು ಯಾರು
ಅವರು ಮಾದಾಪಟ್ಟಣಕ್ಕೆ ಬೇಡ, ಅದಕ್ಕೆ ಇಲ್ಲಿಗೆ ಬಂದ್ವಿ ಸರ್.
ಸ್ಕ್ರೀನ್ ಶಾಟ್ ಹೊಡ್ದು ಕಳಿಸಿ ಅದು. ಟೈಮಿಂಗ್ ಗಿಮಿಂಗ್ಸ್ ಎಲ್ಲ ಅದು.